ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದರ್ ಅಕುಳಿಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಶ್ರೀರಾಮಚಂದ್ರನ ಬಗ್ಗೆ ಅವಹೇಳನ ಮಾಡಿದವರ ವಿರುದ್ಧ ಠಾಣೆ ಎದುರು ಯುವಕರಿಂದ ಪ್ರತಿಭಟನೆ. ಭಾಲ್ಕಿ ತಾಲೂಕಿನ ಅಟ್ರಗ ಗ್ರಾಮದ ಯುವಕ ಕಾಳಿದಾಸ್ ಕಾರ್ ಸೂರ್ಯವಂಶಿಗೆ ಬಂಧಿಸುವಂತೆ ಆಗ್ರಹ. ಮೆಹಕರ್ ಭಾಲ್ಕಿ ರಸ್ತೆಯಲ್ಲಿ ವಾಹನ ಸಂಚಾರ ತಡೆದು ಆಕ್ರೋಶ. ನಗರದ ಸಾಯಿ ಶಾಲೆ ಆವರಣದಲ್ಲಿ ಜರುಗಿದ ವ್ಯಸನಮುಕ್ತ ಭಾರತ ಸಮಾರಂಭದ ಉದ್ಘಾಟನೆ. 90ನೇ ತ್ರಿನೇತ್ರ ಶಿವಜಯಂತಿ ಕಾರ್ಯಕ್ರಮ. ಮನುಷ್ಯ ಜನ್ಮ ಸಾರ್ಥಕಪಡಿಸಿಕೊಳ್ಳಲು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಕರೆ. ವ್ಯಸನದಿಂದ ದೂರವಿರಲು ಬಿಕೆ ಪ್ರತಿಮಾ ಬೆಹಂಜಿ ಕರೆ. ಬಸ್ಗಳ ಮೇಲೆ ಅಂಟಿಸಿರುವ ಗುಟ್ಕಾ ಪೋಸ್ಟರ್ಗಳನ್ನು ಹರಿದು ಸರ್ಕಾರದ ವಿರುದ್ಧ ಆಕ್ರೋಶ. ಕಂಪನಿ ಹಾಗೂ ಹಿಂದಿ ಹೀರೋಗಳ ವಿರುದ್ಧ ಧಿಕ್ಕಾರ ಕೂಗಿದ ಕನ್ನಡ ಸೇನೆ KARNATAKAದ ಪದಾಧಿಕಾರಿಗಳು. ಮುಂದೆ ಈ ರೀತಿ ಬಸ್ಗಳಿಗೆ ಅಂಟಿಸಿದರೆ ಮತ್ತೆ ಹೋರಾಟ ಮಾಡ್ತೇವೆ, ಸುಭಾಷ್ ಕೆನಡೆ. KARNATAKA ವಿದ್ಯುತ್ ಪ್ರಸರಣ ನಿಗಮದ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ. ಇಂಧನ ಇಲಾಖೆ ಹಾಗೂ ವಿದ್ಯುತ್ ಇಲಾಖೆ ಖಾಸಗೀಕರಣ ವಿರೋಧಿಸಿ ಘೋಷಣೆ ಕೂಗಿದ ನೌಕರರು. ವಿದ್ಯುತ್ ಬಿಲ್ ಕಾಯ್ದೆ ಪಾಸ್ ಮಾಡಬಾರದೆಂದು ಒತ್ತಾಯ. BIDAR ದಕ್ಷಿಣ ಕ್ಷೇತ್ರದ ಭಾದ್ರಪುರ್ ಸರ್ಕಾರಿ ಶಾಲೆ ಸಂಪೂರ್ಣ ಶಿಥಿಲ. ಜೀವ ಭಯದಲ್ಲೇ ಪಾಠ ಕೇಳಬೇಕಾದ ಸ್ಥಿತಿ ಶಾಲಾ ಮಕ್ಕಳಿಗೆ ಬಂದಿದೆ. ಆದಷ್ಟು ಬೇಗನೆ ಶಾಲೆಯ ನೂತನ ಕಟ್ಟಡ ನಿರ್ಮಿಸಲು ಗ್ರಾಮಸ್ಥರಿಂದ ಆಗ್ರಹ. ಈ ಶಾಲೆಗೆ ಮೂಲಭೂತ ಸೌಲಭ್ಯ ಸಿಗುವುದು ಯಾವಾಗ? ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಭಾಲ್ಕಿ ತಾಲೂಕಿನ ಅಟ್ರಗ ಗ್ರಾಮದ ಯುವಕ ಕಾಳಿದಾಸ್ ಸೂರ್ಯವಂಶಿ ಎಂಬಾತ ಶ್ರೀರಾಮಚಂದ್ರನ ನಿಂದಿಸಿ ಅವಹೇಳನ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಇದಕ್ಕೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಯುವಕನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಹಿಂದುತ್ವ ಪರ ಸಂಘಟನೆಗಳ ಕಾರ್ಯಕರ್ತರು ಮೆಹಕರ್ ಪೊಲೀಸ್ ಠಾಣೆ ಎದುರುಗಡೆ ಜಮಾಯಿಸಿ ಬುಧವಾರ ತಡರಾತ್ರಿ ಪ್ರತಿಭಟನೆ ಮಾಡಿದರು. ಮೆಹಕರ್ ಭಾಲ್ಕಿ ರಸ್ತೆಯಲ್ಲಿ ವಾಹನ ಸಂಚಾರ ತಡೆದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾಳಿದಾಸ್ ಸೂರ್ಯವಂಶಿ ಎನ್ನುವಂತಹ ವ್ಯಕ್ತಿ ರೈಲಿನಲ್ಲಿ ಸ್ನೇಹಿತರೊಂದಿಗೆ ಕುಳಿತು ಮರಾಠಿ ಭಾಷೆಯಲ್ಲಿ ಡಾಕ್ಟರ್ BR Ambedkar ಅವರನ್ನ ಹೊಗಳುತ್ತಲೇ ಶ್ರೀರಾಮಚಂದ್ರನನ್ನ ತೆಗಳಿ ತೆಗಳಿ ನಿಂದಿಸಿ ಅವಹೇಳನ ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪವನ್ನು ಆ ಯುವಕರು ಮಾಡಿದ್ದಾರೆ. ತಡರಾತ್ರಿ ವಾಹನಗಳನ್ನು ತಡೆದು ಅವರು ಒಂದು ಪೊಲೀಸ್ ಠಾಣೆ ಎದುರುಗಡೆ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಯಘೋಷಗಳನ್ನು ಕೂಗಿದ್ದಾರೆ. ಆ ಹುಡುಗನ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ದಾರೆ. ಆತನಿಗೆ ಕೂಡಲೇ ಬಂಧಿಸುವಂತೆ ಆಗ್ರಹ ಕೂಡ ಮಾಡಿದ್ದಾರೆ.
तुम्ही नाही का करता? तुमचं
हात बांधून थांबले.
का करून
आम्ही एक रुपयाचं मान्य करणार नाही आणि आम्ही आणि जर
खाणार नाही का आमच्या लेकरं? खायचं नाही का?
हा व्हिडिओच करलो.
सर्वांना जय श्रीराम. सर्वांना नम्रतेची विनंती आहे की आत्ताच आपल्या अट्टरगा येथील कालिदास सूर्यवंशी या हरामखोराने आपल्या या हिंदू धर्माची शान, या हिंदू धर्माची अस्मिता असलेले श्री प्रभू रामचंद्र यांच्यावरती खोट्या मोठ्या अशा शब्दाने, वाचाच्या शब्दाने शिवीगाळ करून रामाची अवहेलना केल्याबद्दल सर्व हिंदू धर्मांना विनंती आहे, हिंदू कार्यकर्त्यांना विनंती आहे. सर्वांनी आता आम्ही सध्या मेहकर पोलीस स्टेशनमध्ये जमा झालेलो आहोत, तरी कृपया सर्वांना विनंती आहे, सर्वांनी रात्र म्हणायचं आहे, दिवस म्हणायचं नाही, सर्वांनी मेहकर पोलीस स्टेशनमध्ये जमा व्हायचं आहे. मेहकर पोलीस स्टेशनमध्ये त्या हरामखोराला अटक झाल्याशिवाय इथून आम्ही हलणार नाही. आम्ही मेहकर पोलीस स्टेशन सर्व सायगाव सर्कलमधील तमाम सर्व हिंदू बांधवांना विनंती आहे, कोणताही कार्यकर्ता असो, निपक्षपणाने, नो राजकीयपणाने आपल्या हिंदू धर्माची शान श्री रामचंद्र प्रभू यांची विटंबना आणि त्यांच्या शब्दांना आम्ही सर्वांनी जोपासलं पाहिजे. त्याकरिता सर्व कार्यकर्त्यांना विनंती आहे, तुम्हा सर्वांना श्रीकृष्णावरती, श्री प्रभू रामचंद्रावरती त्या हरामखोरांनी खूप मोठी शिवीगाळ करून आम्हा सर्वांना दुखी केलेला आहे. तरी कार्यकर्त्यांना सर्वांना विनंती आहे, ना राजकीय, ना पक्ष, ना जात, ना पात, आम्ही सर्व हिंदू धर्म एकत्रित झालं पाहिजे या कारणाने आम्ही सर्वांनी जगत आहोत. त्याकरिता सर्व कार्यकर्त्यांना विनंती आहे, सर्वांनी मेहकर पोलीस स्टेशनमध्ये जमा व्हायचं आहे. आम्ही सध्या या ठिकाणी रात्रभर पोलीस स्टेशनमध्ये जमा झालो आहोत आणि इथून पण होणार आहे. तरी त्याकरिता सर्व अधिकाऱ्यांना विनंती आहे, त्या हरामखोराची अटक होऊन त्याच्यावरती मोठी कारवाई झाली पाहिजे. धन्यवाद.
ಮನುಷ್ಯನ ಜನನ ಬಹಳ ಶ್ರೇಷ್ಠವಾದ ಸಂಗತಿ. ಎಷ್ಟೋ ಜನ್ಮಗಳನ್ನು ದಾಟಿ ಮನುಷ್ಯ ಈ ಜನ್ಮಕ್ಕೆ ಬಂದಿದ್ದಾನೆ. ಹೀಗಿರುವಾಗ ಈ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಬೇಕು ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ ತಿಳಿಸಿದರು. ನಗರದ ಅಂದರೆ ಬೀದರ್ ನಗರದ ಸಾಯಿ ಶಾಲೆ ಆವರಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಪಾವನಧಾಮ ಕೇಂದ್ರದ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂತಹ 90ನೇ ತ್ರಿನೇತ್ರ ಶಿವಜಯಂತಿ ಹಾಗೂ ವ್ಯಸನ ಮುಕ್ತ ಭಾರತ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದರು. ಇದು ಕಲಿಯುಗ, ನಂತರ ಸತ್ಯಯುಗ ಆರಂಭ ಆಗುತ್ತೆ. ಉತ್ತಮ ಕರ್ಮಗಳನ್ನು ಮಾಡಿ ನಮ್ಮ ಎಲ್ಲ ಪಾಪಗಳನ್ನು ತೊಳೆದುಕೊಳ್ಳಲು ಇದು ಉತ್ತಮ ಅವಕಾಶವಾಗಿದೆ. ಮುಂದೆ ಯಾವ ಜೀವಿಯಾಗಿ ನಾವು ಜನ್ಮ ತಾಳ್ತೀವೋ ಗೊತ್ತಿಲ್ಲ. ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮವಾದ ಕಾರಣ ವ್ಯಸನ ಮುಕ್ತರಾಗಿ ಬದುಕಬೇಕು. ಮನುಷ್ಯ ಅಂದರೆ ಅದರಲ್ಲೂ ಕೂಡ ಯುವಕರು ವ್ಯಸನ ಮುಕ್ತರಾಗಿ ಬದುಕಬೇಕು. ಬೀಡಿ, ಸಿಗರೇಟು, ತಂಬಾಕು, ಸಾರಾಯಿ ಇವೆಲ್ಲವುಗಳನ್ನು ತೊರಿಬೇಕು. ಆರೋಗ್ಯಯುತವಾಗಿರ್ತಕ್ಕಂಥ ಜೀವನ ಸಾಗಿಸಬೇಕು. ಯಾಕಂದರೆ ಮೊದಲೇ ಜೀವನ ಒಂದು ನಾಜೂಕಾಗಿದೆ. ಭಾಳಷ್ಟು ಜನ ವಿವಿಧ ರೋಗಗಳಿಗೆ ತುತ್ತಾಗಿ ಬಲಿಯಾಗ್ತಾ ಇದ್ದಾರೆ. ಅಂಥದ್ರಲ್ಲಿ ವ್ಯಸನಿಗಳಾಗಿ ಬದುಕಿದರೆ ಸಾಕಷ್ಟು ತೊಂದರೆಯಾಗುತ್ತೆ. ಅದಕ್ಕಾಗಿ ವ್ಯಸನ ಮುಕ್ತರಾಗಿ ಬದುಕಬೇಕು ಎನ್ನುವಂಥ ಸಲಹೆಯನ್ನು ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆಯವರು ನೀಡ್ತಾರೆ. ಬ್ರಹ್ಮಕುಮಾರಿ ಪಾವನಧಾಮ ಕೇಂದ್ರದ ಮುಖ್ಯಸ್ಥರಾದ BK ಪ್ರತಿಮಾ ಬೆಹಂಜಿ ಮಾತನಾಡ್ತಾ, ಮನುಷ್ಯ ಎರಡು ಕಾರಣಗಳಿಂದ ವ್ಯಸನಕ್ಕೆ ಬಲಿಯಾಗ್ತಾನೆ. ಒಂದು ಅತಿಯಾದ ಉದ್ವೇಗ, ಕಷ್ಟಗಳು, ಇನ್ನೊಂದು ಸಂಗತಿ ಫಲದಿಂದ. ಪ್ರತಿಯೊಬ್ಬ ವ್ಯಕ್ತಿ ನಶೆಯಿಂದ ಮುಕ್ತರಾಗಬೇಕೆಂಬುದು ಇಚ್ಛೆ ಪಡ್ತಾರೆ. ಆದರೆ ಮಾನಸಿಕ ಸ್ಥಿತಿ ಅವರನ್ನು ಬಿಡೋದಿಲ್ಲ. ಆದ್ದರಿಂದ ವ್ಯಸನದಿಂದ ದೂರವಿರಲು ಆತ್ಮಬಲ ಗಟ್ಟಿಗೊಳಿಸ್ಕೋಬೇಕು ಅನ್ನುವಂಥ ಮಾತನ್ನು ಕೂಡ ಬೆಹಂಜಿಯವರು ಹೇಳ್ತಾರೆ. ಅಲ್ಲದೆ ಪ್ರತಿಯೊಬ್ಬರು ನಶೆ ಮುಕ್ತರಾಗಿ ಬದುಕಬೇಕೆಂದು ಬಿಕಾ ಪ್ರತಿಮಾ ಬೆಹಂಜಿ ಪ್ರತಿಜ್ಞೆ ಮಾಡಿಸಿದರು. ಜೀವನದಲ್ಲಿ ಎಂಥದ್ದೇ ಸಂದರ್ಭ ಬಂದರೂ ಕೂಡ ನಾನು ಕೆಟ್ಟ ಚಟಗಳಿಗೆ ಬಲಿಯಾಗೋದಿಲ್ಲ, ನಶೆಯಿಂದ ಬಳಲುವುದಿಲ್ಲ, ನಮ್ಮ ಕುಟುಂಬಕ್ಕೆ ತೊಂದರೆ ಕೊಡೋದಿಲ್ಲ, ನಾನು ನಶೆಯಿಂದ ದೂರ ಉಳಿದು ಸನ್ಮಾರ್ಗದಲ್ಲಿ ಸಾಗ್ತಾನೆ ಅನ್ನುವಂತಹ ಒಂದು ಪ್ರತಿಜ್ಞೆಯನ್ನು ಕೂಡ ಅವರು ಮಾಡಿಸ್ತಾರೆ. ನವದೆಹಲಿಯ ರಾಜಯೋಗಿ ಪಿಯೂಷ್ ಭಾಯಿ ಅವರ ಪ್ರವಚನ ಮುಕ್ತಾಯಗೊಂಡಿತು. ಬೆಳಿಗ್ಗೆ ಸಂದರ್ಭದಲ್ಲಿ ಪಾವನಧಾಮ ಕೇಂದ್ರದಿಂದ ಸಾಯಿ ಶಾಲೆ ಆವರಣದವರೆಗೆ 12 ಜ್ಯೋತಿರ್ಲಿಂಗಗಳ ಭವ್ಯ ಮೆರವಣಿಗೆ ಸಾಕ್ತು. ಕಾರ್ಯಕ್ರಮದಲ್ಲಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಆಬ್ಶೆಟ್ಟಿ ಸೇರಿದಂತೆ ಕೇಂದ್ರದ ಎಲ್ಲ ಅಕ್ಕನವರು ಹಾಗೂ ಅಣ್ಣನವರು ಉಪಸ್ಥಿತರಿದ್ದರು. ಶಿವನ ಹಾಡಿನ ಮೇಲೆ ಬಾಲಕಿಯೊಬ್ಬಳು ಮಾಡಿದ ಆಕರ್ಷಕ ನೃತ್ಯ ಸಭಿಕರ ಗಮನ ಸೆಳೆಯಿತು. ಬೀದರ್ ನಗರದ ವಿವಿಧ ಓಣಿಗಳಿಂದ ಆಗಮಿಸಿರತಕ್ಕಂತಹ ಕೇಂದ್ರದ ಭಕ್ತಾದಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
चाहे वो छोटे हैं, चाहे हमारी युवा पीढ़ी है, जिनको एक सुंदर मार्गदर्शन मिलना चाहिए, सुंदर जीवन में सीख मिलनी चाहिए, बड़ों से जीवन में उनको एक श्रेष्ठ प्रेरणा मिलनी चाहिए। आज वो भी दरवाजे हम सब बंद देख रहे हैं। ऐसे समय पर जैसे आपने आगे सुना, मनुष्य नशा दो बातों के कारण करता है। एक, जब वो तनाव में आ जाता है, कोई रास्ता नहीं मिलता है, तो तनाव से दूर होने के लिए भूल जाऊंगा थोड़े समय के लिए, और नशा को ले लेता है। दूसरा, उसके संग, उसके दोस्त, उसका वातावरण न चाहे तो भी वो संग, वो दोस्त, वो वातावरण उसको उसकी ओर घसीट के ले जाता है। हर नशा वाला चाहता है कि मैं इस नशे से मुक्त हो जाऊं, कोई ऐसा नहीं होगा कि जो न चाहता हो। परंतु शाम होते ही, दोस्तों को देखते ही, तनाव मन में उत्पन्न होते ही, न चाहते भी वो नशा को ले लेता है। ऐसे समय पर एक बात हम सबको अवश्य समझ में आती है, जब तक मानसिक दृढ़ता नहीं आएगी, मनोबल की वृद्धि नहीं होगी, तब तक वो नशे से मुक्त नहीं हो सकता है। ये उसका अपना उस समय पर इंडिविजुअल एक डिसीजन होता है कि मैं लूं या न लूं, करूं या न करूं, जाऊं या न जाऊं। ओन डिसीजन लेने के लिए उसके पास उसका आत्मबल चाहिए, आत्मविश्वास चाहिए। और ये आत्मबल भले परिवार में माता ने, पिता ने, भाई ने, बंधु ने कितना भी उसको समझाया और उसने समझा भी सही, हाँ भी कह दिया, परंतु मनोबल की कमी होने के कारण फिर वो उसी और अपने कदम को बढ़ा देता है।
ಹುಟ್ಟು ಬಂದ ಭಾಳ ಶ್ರೇಷ್ಠ. ಎಷ್ಟೊಂದು ಜೀವಗಳು ಸತ್ಮೇಲ ಒಂದು ಮಾನವನಾಗಿ ಹುಟ್ಟತಾವ ಅಂತ ಹೇಳ್ತಾರೆ ಅವ್ರು. ಆ ಮಾನವ ನಿಮ್ ಜೀವನ ಪ್ರತಿಷ್ಠೆ ಅದ, ಭಾಳ ಪ್ರಾಮುಖ್ಯ ಅದ, ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ನಿನ್ನ ಜೀವನ ನೀನು ಕಾಪಾಡ್ಕೊ ಅಂತ ಅವ್ರು ಹೇಳ್ತಾರೆ. ಮತ್ತೊಂದ್ಸಲ ಹುಟ್ಟು ಹೆಂಗ್ ಬರ್ತೀವೋ ಗೊತ್ತಿಲ್ಲ, ಏನಾಗ ಹುಟ್ಟು ಬರ್ತೀವೋ ಗೊತ್ತಿಲ್ಲ. ಇದು ಕಲಿಯುಗದ ಕೊನೆ, ಕಲಿಯುಗ ಅಂತಕೊಂಟದ ಅಂತ ಹೇಳ್ತಾರೆ. ನಾ 2-3 ಕಾರ್ಯಕ್ರಮಗಳು ಹೋಗಿದ್ದ. ಯಾಕಂದ್ರ ಇತ್ತೀಚಿನಲ್ಲಿ ಅಸೂಯೆ, ಅಹಂಕಾರ, ಪಾಪ, ಇನ್ನೊಬ್ರಿಗೆ ಮೋಸ ಮಾಡೋದು, ಇನ್ನೊಬ್ರಿಗೆ ದ್ರೋಹ ಮಾಡೋದು, ಇನ್ನೊಬ್ರಿಗೆ ಕೆಟ್ಟ ಬಯಸ, ಸುಳ್ಳು ಹೇಳೋದು ಈ ಕಲಿಯುಗದಾಗೆ ಆಗ್ಲಕ್ ಸಾಧ್ಯ ಅದ, ಮತ್ತೆ ಯುಗದಾಗೂ ಆಗ್ಲಕ್ ಸಾಧ್ಯ ಇಲ್ಲ. ಇದ್ರ ಬಾದ್ ದ್ವಾಪರ ಯುಗ ಬರ್ತದ ಅಲ್ಲ ಬಹನ್ಜಿ? ಇಸ್ಕೆ ಬಾದ್ ದ್ವಾಪರ ಯುಗ ಅದ, ಸತ್ಯಯುಗ, ಸತ್ಯಯುಗ, सतयुग. ये युग के बारे में सुनता बैठे तो एक महीना सुनता है।
शांति। आज इस नशा मुक्त अभियान में मैं ये दृढ़ संकल्प करता हूं, अपने जीवन में कभी भी किसी भी परिस्थिति में किसी के दबाव में आकर नशीले पदार्थों का प्रयोग नहीं करूंगा।
अपने परिवार, मित्रों एवं समाज को इससे बचाने का भरपूर प्रयास करूंगा।
ಸರ್ಕಾರಿ ಬಸ್ಗಳ ಮೇಲೆ ಇತ್ತೀಚೆಗೆ ಒಂದು ವಿಮಲ್ ಗುಟ್ಕಾ ಪೋಸ್ಟರ್ಗಳು ಒಂದು ಭಾರಿ ಪ್ರಮಾಣದಲ್ಲಿ ಕಾಣ್ತಾ ಇವೆ. ಇದನ್ನು ಕಂಡ ಕನ್ನಡ ಸೇನೆ KARNATAKAದ ಪದಾಧಿಕಾರಿಗಳು ಗುಟ್ಕಾ ಕಂಪನಿಯ ಪೋಸ್ಟರ್ಗಳನ್ನು ಹರಿದು BIDAR ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ಗಳಿಗೆ ಅಂಟಿಸಿದ್ದ ಪೋಸ್ಟರ್ಗಳನ್ನು ಹರಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆ ಬಸ್ಗಳ ಮೇಲೆ ಕಲ್ಯಾಣ KARNATAKA ಒಂದು ವಾಹನ ಅನ್ನುವಂಥ ಒಂದು ಹೆಸರು ಬರೆದಿದ್ದಿರುತ್ತೆ. ಆ ಹೆಸರುಗಳ ಮೇಲೇ ತಂದು ಆ ವಿಮಲ್ ಗುಟ್ಕಾದ ಒಂದು ಪೋಸ್ಟರ್ಗಳನ್ನು ಅಂಟಿಸಿರ್ತಕ್ಕಂಥದ್ದು ಕನ್ನಡ ಪರ ಹೋರಾಟಗಾರರಿಗೆ ಭಾರಿ ಒಂದು ಕೋಪವನ್ನು ತರಿಸಿದೆ. ಈ ಕುರಿತು ಮಾತನಾಡಿರುವಂತಹ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನಡೆಯವರು, ಏನು ಹಿಂದಿ ಹೀರೋ ಒಬ್ಬರು ಹೇಳ್ತಾರೆ, ಕಣಕಣದಲ್ಲಿ ಕೇಸರಿ ಇದೆ ಅಂತೇಳಿ. ಆ ಒಂದು ವಿಮಲ್ ಗುಟ್ಕಾ ತಿಂದರೆ ಮನೆ ಮನೆಯಲ್ಲಿ ಸಾವು ಬರುತ್ತೆ, ಮನೆ ಮನೆಯಲ್ಲಿ ಹೆಣಗಳು ಬೀಳುತ್ತವೆ. ನಿಜಕ್ಕೂ ಕೂಡ ಈ ರೀತಿಯಾಗಿ ನಮ್ಮ ಸರ್ಕಾರಿ ಬಸ್ಗಳ ಮೇಲೆ ಅಂಟಿಸಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಕಣಕಣದಲ್ಲಿ ಕೇಸರಿ ಇರೋದಿಲ್ಲ, ಮನೆ ಮನೆಯಲ್ಲಿ ಒಂದು ಹೆಣ ಬೀಳುತ್ತದೆ. ಯುವಕರು ದಾರಿ ತಪ್ತಾ ಇದ್ದಾರೆ, ವಿವಿಧ ಕ್ಯಾನ್ಸರ್ದಂಥ ರೋಗಗಳಿಗೆ ಬಲಿಯಾಗ್ತಾ ಇದ್ದಾರೆ. ಈ ರೀತಿ ಬಸ್ಗಳಿಗೆ ಅಂಟಿಸಿದರೆ ಮುಂದೆಯೂ ಕೂಡ ಇನ್ನೂ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂತಹ ಎಚ್ಚರಿಕೆ ಕೂಡ ಸುಭಾಷ್ ಕೆನಡೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದು ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿಸ್ವಾಮಿ ನಿರ್ಣಾ ಸೇರಿದಂತೆ ಸಾಕಷ್ಟು ಜನ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಬೆಳಿಗ್ಗೆ 12 ಗಂಟೆ ಸುಮಾರಿಗೆ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ನೆರೆದ ಕನ್ನಡ ಸೇನೆ KARNATAKAದ ಪದಾಧಿಕಾರಿಗಳು ಕಲ್ಯಾಣ KARNATAKA ಸಾರಿಗೆ ಎಂದು ಬಸ್ಗಳ ಮೇಲೆ ಬರೆಯಲಾಗಿತ್ತು. ಅದೇ ಅಕ್ಷರಗಳ ಮೇಲೆ ಈ ವಿಮಲ್ ಗುಟ್ಕಾ ಒಂದು ಪೋಸ್ಟರ್ ಅಂಟಿಸಲಾಗಿತ್ತು. ಈ ಭಿತ್ತಿಪತ್ರಗಳನ್ನು ಹರಿದು ಕನ್ನಡ ಪರ ಹೋರಾಟಗಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇದೇ ವೇಳೆ ಸೇನೆಯ ರಾಜ್ಯ ಉಪಾಧ್ಯಕ್ಷ ರವಿಸ್ವಾಮಿ ನಿರ್ಣ, ಪ್ರಮುಖರಾದ ರಾಜು ಮಂಗಲ್ಪೇಟ್, ಪ್ರಭುಶೆಟ್ಟಿ ಪಸರ್ಗಿ, ಪರಶುರಾಮ್ ಮೈಸೂರೆ, ಸೋಮನಾಥ್ ಸ್ವಾಮಿ, ಮಳಸಕಾಂತ್ ವಘೆ, ಆಮೇಲೆ ಚಂದ್ರಕಾಂತ್ ಹಂದ್ರಾಳ್ ಸೇರಿದಂತೆ ಸೇನೆಯ ಇನ್ನೂ ಅನೇಕ ಜನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರವಣ್ಣ ಸ್ವಾಮಿ, ಓ ರವಣ್ಣ ಸರ್, ಇವರು ಏನದ ಅಂತಂದ್ರ ವಿಮಲ್ ಗುಟ್ಕ, ಆ ಗುಟ್ಕ, ಈ ಗುಟ್ಕ, ಮತ್ತೆ ಒಂದು ಹಿಂದಿ ಹೀರೋ ಹೇಳ್ತಾನೆ, ಕಣ ಕಣದಲ್ಲಿ ಕೇಸರಿ ಅಂತ ಹೇಳ್ತಾನೆ. ಇದು ಮನೆ ಮನೆಯಲ್ಲಿ ಕೇಸರಿ ಅಲ್ಲ, ಮನೆ ಮನೆಯಲ್ಲಿ ದವಾಖಾನೆ ಹೋಗಿ ಅಡ್ಮಿಟ್ ಆಗ್ಬೇಕೈತಿ ತಿಂದಿ. ಇವತ್ತ ಸ್ಕೂಲ್ಗೆ ಹೋಗೋ ಮಕ್ಕಳಾಗ್ಲಿ, ಎಲ್ಲ ಸಣ್ಣ ಸಣ್ಣ ಮಕ್ಕಳಾಗ್ಲಿ, ಎಲ್ಲರೂ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ. ಸುಮಾರು ಸಲ ನಾವು ಮನವಿ ಕೊಟ್ಟರು ಕೂಡ ಇದಕ್ಕೆ ಯಾರೇ ಅಂದಿಲ್ಲ. ಈಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಇಂಥ ಏನು ಇವು ಜಾಹೀರಾತುಗಳು ಹಾಕ್ತಾ ಇದ್ದಾರೆ, ಇವು ಸಂಪೂರ್ಣವಾಗಿ ಹಾಕಬಾರ್ದು. ಒಂದು ವೇಳೆ ಹಾಕಿದರೆ ಮತ್ತೆ ಕೂಡ ನಾವು ಬೀದಿಗಿಳಿದು ಇದೇ ಥರ ಇವು ಬ್ಯಾನರ್ಗಳು ಹರಿಯೋ ಕೆಲಸ ನಾವು ಮಾಡ್ತೀವಿ. ಇದು ಅವರಿಗೆ ಫಸ್ಟ್ ಮೊದಲನೇ ಎಚ್ಚರಿಕೆ ಇದೆ. ಈ ಒಂದು ಸಲ ಕೊಟ್ಟು ಮತ್ತೆ ಎರಡನೇ ಸಲ ಅದ ಸರ್ ಇದು. ಅದಕ್ಕಾಗಿ ಇಂಥವು ಯಾವುದೇ ಜಾಹೀರಾತುಗಳು ಸರ್ಕಾರ ಬಸ್ಸಿನ ಮೇಲೆ ಹಾಕಬಾರ್ದಂತ ಕನ್ನಡ ಸೇನೆಯಿಂದ ನಾವು ಇವತ್ತ ಬಸ್ ನಿಲ್ದಾಣದಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ತಾವು ನೋಡ್ಬೋದು, ಇದು ಕೇಸರಿ ಗುಟ್ಕ ಅಂತ, ಹಿಮಾಲ ಗುಟ್ಕ ಇದು.
1 ರೂಪಾಯಿದಲ್ಲಿ ಯಾರ ಗುಟ್ಕ ಇದು ಕೇಸರಿ ಕೊಡ್ತಾರೆ ಹೇಳ್ರಿ.
ಅದಕ್ಕೆ ಅವ ಹಿಂದಿ ಹೀರೋ ಹೇಳ್ತಾನೆ, ಕಣ ಕಣದಲ್ಲಿ ಕೇಸರಿ ಅಂತ. ಇದು ತಿಂದ್ರೆ ಇದು ಮನೆ ಮನೆಯಲ್ಲೇ ದವಾಖಾನಿಗೆ ಹೋಗ್ಬೇಕಾಯ್ತದೆ ಇದು. ಅದಕ್ಕಾಗಿ ಇದು ಶೀಘ್ರವಾಗಿ ಖಂಡಿಸ್ತೀವಿ. ಇದಕ್ಕೇನದ ಮುಂದೆ ಯಾವುದೇ ಬಸ್ಗಳ ಮೇಲೆ ಬ್ಯಾನರ್ ಜಾಹೀರಾತುಗಳು ಇರಬಾರ್ದು. ಕಲ್ಯಾಣ KARNATAKA ಸುಂದರವಾಗಿ ಏನಿದೆ ಅದೇ ಥರ ಇರಬೇಕಂತ ನಾನು ಕನ್ನಡ ಸೇನೆಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕನ್ನಡ ಸೇನೆಗೆ, ಕನ್ನಡ ಸೇನೆಗೆ.
ಸೈನ್ಯ ನಿಮ್ಮ ಸೈನ್ಯ, ನಮ್ಮ ಸೈನ್ಯ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
KARNATAKA ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಹಾಗೂ KARNATAKA ವಿದ್ಯುತ್ ಪ್ರಸರಣ ನೌಕರರ ಒಕ್ಕೂಟದ ವತಿಯಿಂದ ಇಂದು ಕೆಇಬಿ ಎದುರುಗಡೆ ಪ್ರತಿಭಟನೆ ನಡೆಸಲಾಯಿತು. ಈ ಕುರಿತು ಮಾತನಾಡಿರುವಂತಹ ನೌಕರರ ಸಂಘದ ಪದಾಧಿಕಾರಿಗಳು, 2026ನೇ ಸಾಲಿನ ಕೇಂದ್ರ ಸರ್ಕಾರ ವಿದ್ಯುತ್ ಇಲಾಖೆಗಳನ್ನು ಖಾಸಗೀಕರಣ ಮಾಡುತ್ತಾ ಇರೋದ್ರಿಂದ ಇದನ್ನು ನಾವು ಖಂಡಿಸ್ತೇವೆ. ಇಂಧನ ಇಲಾಖೆ ಇದು ಸಾರ್ವಜನಿಕರ ಆಸ್ತಿ. ವಿದ್ಯುತ್ ಕಾಯ್ದೆ ಬಿಲ್ ಪಾಸ್ ಮಾಡುವುದರಿಂದ ನೌಕರರ ಜೀವನ ಅಯೋಮಯವಾಗುತ್ತದೆ. ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಅವಕಾಶವನ್ನು ಕೊಡೋದಿಲ್ಲ. ನಿರಂತರವಾಗಿ ಪ್ರತಿಭಟನೆಗಳನ್ನು ನಾವು ಮಾಡ್ತೇವೆ ಎಂದು ನೌಕರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧ ಈ ಘೋಷಣೆಗಳನ್ನು ಕೂಗಿ, ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಖಾಸಗೀಕರಣ ಮಾಡಬಾರ್ದು, ಇಲ್ಲಿ ನೌಕರರಿಗೆ ಸಾಕಷ್ಟು ಅನ್ಯಾಯ ಆಗುತ್ತೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ನೌಕರರ ಬಲಿದಾನದಿಂದ ಈ ವಿದ್ಯುತ್ ಇಂಧನ ಇಲಾಖೆಯನ್ನು ಒಂದು ಬಹಳ ಕಷ್ಟಪಟ್ಟು ಕಟ್ಟಲಾಗಿದೆ. ಈಗ ಇದ್ದಕ್ಕಿದ್ದಂತೆ ಸರ್ಕಾರಗಳು ಖಾಸಗಿಯವರ ಒಂದು ಕೈಯಲ್ಲಿ ಕೊಟ್ಟರೆ ನೌಕರರ ಜೀವನ ವ್ಯರ್ಥ ಆಗ್ತದೆ, ಅವರ ಪರಿಶ್ರಮ ವ್ಯರ್ಥ ಆಗ್ತದೆ, ಅವರ ಜೀವನ ಅಯೋಮಯವಾಗ್ತದೆ ಎನ್ನುವಂಥ ಒಂದು ನೋವಿನ ಮಾತುಗಳನ್ನು ಕೂಡ ವಿದ್ಯುತ್ ಪ್ರಸರಣ ನಿಗಮದ ನೌಕರರ ಸಂಘದ ಹಾಗೂ ಒಕ್ಕೂಟದ ವಿವಿಧ ಪದಾಧಿಕಾರಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕಾರ್ಮಿಕರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು. ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ. ಇವತ್ತಿನ ದಿವಸ ಏನು ವಿದ್ಯುತ್ ಖಾಸಗೀಕರಣ ವಿರೋಧ ನೀತಿಯನ್ನ ವಿರೋಧಿಸಿ ನಮ್ಮ BIDAR ನ ಜೆಸ್ಕಾಂ ವಿಭಾಗದಿಂದ ಏನ್ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದೀವಿ. ಇದಕ್ಕೆ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ಕಾರ್ಯನಿರ್ವಾಹಕರು ಹಾಗೂ
ನಡೀತಕ್ಕಂಥ ಖಾಸಗೀಕರಣದ ವಿರೋಧ ಹಾಗೂ ಆ ವಿದ್ಯುತ್ ಕಾಯ್ದೆ 2025ರ ವಿರೋಧವಾಗಿ ಹಾಗೂ NEP national electricity policy 2026ರ ಒಂದು ಏನು ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಏನು ಅಮೆಂಡ್ಮೆಂಟ್ ಬಿಲ್ಲಿಗೆ ಪ್ರಸ್ತಾವಿತ ಮಾಡ್ತಕ್ಕಂಥದ್ದನ್ನು ಇವತ್ತು ನಮ್ಮ ಇಡೀ ರಾಷ್ಟ್ರವ್ಯಾಪಿ All India Power Employees Engineers and Federation ಪರವಾಗಿ ಇಡೀ ರಾಷ್ಟ್ರವ್ಯಾಪಿ ಇವತ್ತು ಒಂದು ದಿನದ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕೇವಲ ನಾವು ಬೀದರ್ನಲ್ಲಿ ಅಷ್ಟೇ ಅಲ್ಲ, ವಿದ್ಯುತ್ ಇಲಾಖೆ ನೌಕರರು ಇಡೀ ರಾಷ್ಟ್ರಾದ್ಯಂತ 2.7 ಮಿಲಿಯನ್ ಇಂಜಿನಿಯರ್ಸ್ ಅಂಡ್ ಎಂಪ್ಲಾಯೀಸ್ಗಳನ್ನ ಇಡೀ ರಾಷ್ಟ್ರವ್ಯಾಪಿಯನ್ನ ಈ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಇದು ಯಾಕೆ ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದು ಕೇವಲ ಏನು ಇವತ್ತೆಲ್ಲರಿಗೂ ಸಾರ್ವಜನಿಕರಿಗೆ ನಮ್ಮ ಗೌರವಾನ್ವಿತ ಮಾಧ್ಯಮ ಮಿತ್ರರ ಮುಖಾಂತರ ಹಾಗೂ ನಮ್ಮ ಇವತ್ತು ಈ ಸಂದರ್ಭದಲ್ಲಿ ಕೇವಲ ನೌಕರರಷ್ಟೇ ಅಲ್ಲ, ನಾವು ಇವತ್ತು ಈ ಕಾರ್ಮಿಕರು ಹಾಗೂ ರೈತ ಬಂಧುಗಳು ಹಾಗೂ ಸಾರ್ವಜನಿಕ ಬಂಧುಗಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸ್ತಕ್ಕಂಥದ್ದು ಅತಿ ಹೆಮ್ಮೆಯ ವಿಷಯವಾಗಿದೆ. ಇವತ್ತು ವಿದ್ಯುತ್ ಇಲಾಖೆ ಖಾಸಗೀಕರಣ, ಇವತ್ತು ನೀವಾಗಲೇ ಎಸೆನ್ಷಿಯಲ್ ಸರ್ವಿಸ್ ಅಂತಕ್ಕಂಥದ್ರಲ್ಲಿ ನಮ್ಮ ವಿದ್ಯುತ್ ಇಲಾಖೆ ಬರುತ್ತೆ. ಇವತ್ತು ಜನಸೇವೆಗಾಗಿ ಪ್ರಾಣ ತ್ಯಾಗ ಕೊಡ್ತಕ್ಕಂಥ ಇಲಾಖೆಗಳಾಗಿದ್ದ ಆರ್ಮಿ, ನೇವಿಗಳನ್ನು ಬಿಟ್ಟರೆ ಅದು ವಿದ್ಯುತ್ ಇಲಾಖೆ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ಇವತ್ತು ಜನರ ಸೇವೆಗಾಗಿ ಪ್ರಾಣ ಕೊಡ್ತಕ್ಕಂಥ ಇಲಾಖೆಗಳು ಇವತ್ತೆಲ್ಲ ಯಾರಾದ್ರೂ ಇಲಾಖೆ ವಿಳಂಬ ಆಗಬಹುದು. ಇವತ್ತಷ್ಟೇ ಅಲ್ಲದ ತಮ್ಮ ಸಾರ್ವಜನಿಕ ಹಕ್ಕುಗಳನ್ನ ಸಂವಿಧಾನ ಅನುಚ್ಛೇದ 25, 21ರಲ್ಲಿ ಯಾವ ರೀತಿ ಈ ವಿದ್ಯುತ್ತು, ನೀರು, ಗಾಳಿ, ಬೆಳಕು ಯಾವ ರೀತಿ ಭಗವಂತನಿಂದ ಸಿಗುತ್ತೋ, ಇವತ್ತು ವಿದ್ಯುತ್ ಇಲ್ಲದೆ ಬದುಕಕ್ಕೆ ಯಾರೂ ಸಾಧ್ಯ ಇಲ್ಲ. ನಾವು ಒಂದು ಹಾಡು ಕೇಳ್ತಿದೀವಿ, ಆಯಾ ಬಿಕ್ರೇತ ರೇಲ್ ಬಿಗ್ಗೈ ಜೇ ರೇಲ್ ಬಿಗ್ಗೈ ತೇಲ್ ಬಿಗ್ಗೈ ಬಿಗ್ಗೈ ಹವಾಯಿ ಅಡ್ಡ ಅಂತ ಕೇಳ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಎಷ್ಟು ಜನ ರೇಲಲ್ಲಿ ಓಡಾಡ್ತಾರೆ? ಬಂಧುಗಳೇ, ಎಷ್ಟು ಜನ ಇವತ್ತು ವಿಮಾನದಲ್ಲಿ ಹಾರಾಡ್ತಾರೆ? ಎಷ್ಟು ಜನ ಕಾರ್ನಲ್ಲಿ ಓಡಾಡ್ತಾರೆ? ಆದರೆ ವಿದ್ಯುತ್ ಇಲ್ಲದೆ ಪ್ರತಿ ಕ್ಷಣ.
ಇದರಿಂದ ಮತ್ತಷ್ಟು ಗಾಬರಿಗೊಂಡ ವಿದ್ಯಾರ್ಥಿನಿಯರು ಜೋರಾಗಿ ಅಳಲು ಚೀರಲು ಪ್ರಾರಂಭ ಮಾಡಿದ್ದಾರೆ.
ನಮ್ಮ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣಗೊಳಿಸೋ ಹುನ್ನಾರ ನಡೀತಾ ಇದೆ.
ಮಕ್ಕಳ ಚೀರಾಟವನ್ನು ಕಂಡು ದಾರಿ ಹೋಕರು ಹಾಗೂ ಸುತ್ತಮುತ್ತಲಿನ ಮನೆಯ ಜನರು ಜಮಾಯಿಸಿದ್ದಾರೆ.
ಆ ಖಾಸಗೀಕರಿಸೋವನ್ನು ತಡೆಗಟ್ಟಲು ನಾವು ನಮ್ಮ ಫೆಡರೇಷನ್ ವತಿಯಿಂದ ಶಾಂತಿಯುತವಾಗಿ ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಹಾಸ್ಟೆಲ್ನಲ್ಲಿ ಕೇವಲ ಒಬ್ಬ ಸಹಾಯಕಿ ಮಾತ್ರ ಆ ವಿದ್ಯಾರ್ಥಿನಿಯರ ಜೊತೆಗಿದ್ದು ಅವಳಿಗೂ ಏನೂ ತೋಚದೆ ಸುಮ್ಮನಾಗಿದ್ದಾಳೆ.
ಈ ಖಾಸಗೀಕರಣ ಅನ್ನೋದು ಬೇಡ ಅಂತ ನಮ್ಮೆಲ್ಲರ ಕೋರಿಕೆ ಇದೆ.
ಅಡುಗೆ ಸಹಾಯಕರು ಸೇರಿದಂತೆ ಹಾಸ್ಟೆಲ್ ವಾರ್ಡನ್ ಸ್ಥಳದಲ್ಲಿ ಇರಲಿಲ್ಲ. ಇಡೀ ಹಾಸ್ಟೆಲ್ ಕಟ್ಟಡದಲ್ಲಿ ಕೇವಲ ಒಂದೆರಡು ಲೈಟ್ಗಳು ಮಾತ್ರ ಬಿದ್ದು ಒಂಟಿ ಮನೆಯಂತೆ ಭಾಸವಾಗ್ತಾ ಇದೆ. ಅಡುಗೆ ಕೋಣೆ, ಶಾಲೆಗಳು ಅಂದರೆ ವಿದ್ಯಾ ದೇಗುಲ. ಅವು ಭಾರತದ ಭವಿಷ್ಯದ ಭವಿತವ್ಯದ ಮಕ್ಕಳ ಹಣೆ ಬರಹವನ್ನು ಬರೀತಕ್ಕಂಥ ಒಂದು ಕಟ್ಟಡಗಳು. ಅದೇ ಶಾಲಾ ಕಟ್ಟಡಗಳು ಶಿಥಿಲಗೊಂಡ್ರೆ ಮಕ್ಕಳು ವಿದ್ಯಾಭ್ಯಾಸ ಮಾಡುವುದು ಹೇಗೆ? ಮಕ್ಕಳು ಶಾಲೆ ಕಲಿತು ಅವರ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳೋದಾದರೂ ಹೇಗೆ? ಬೀದರ್ ದಕ್ಷಿಣ ಮತಕ್ಷೇತ್ರದ ಒಂದು ತಾಲೂಕಿನ ಭದ್ರಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಭಾಗ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಅದು ಸಂಪೂರ್ಣವಾಗಿ ಬೀಳುವ ಹಂತದಲ್ಲಿದೆ. ಶಾಲೆಗೆ ನೂತನ ಕಟ್ಟಡ ನಿರ್ಮಿಸಬೇಕು ಎಂದು ಮುಖಂಡರಾದ ವೀರೇಶ್ ಚೌಹಾಣ್ ಅವರು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. LKGಯಿಂದ 7ನೇ ತರಗತಿವರೆಗೆ ಈ ಶಾಲೆಯಲ್ಲಿ ಸುಮಾರು 200 ಮಕ್ಕಳು ಅಭ್ಯಾಸ ಮಾಡ್ತಾರೆ. 7 ಜನ ಖಾಯಂ ಹಾಗೂ 2 ಜನ ಅತಿಥಿ ಶಿಕ್ಷಕರು ಕೂಡ ಇಲ್ಲಿದ್ದಾರೆ. ಈ ಭಾಗದಲ್ಲಿ ಇಲ್ಲಿನ ಶಾಲೆ ಉತ್ತಮ ಹಾಜರಾತಿ ಹಾಗೂ ಫಲಿತಾಂಶಕ್ಕೆ ಹೆಸರುವಾಸಿಯಾಗಿದೆ. ಇಂಥ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದು ಸರ್ಕಾರದ ಆದ್ಯ ಕರ್ತವ್ಯ ಕೂಡ ಹೌದು. ಆದರೆ ಶಿಥಿಲಗೊಂಡಿರ್ತಕ್ಕಂಥ ಶಾಲಾ ಕೋಣೆಯಲ್ಲಿ ಮಕ್ಕಳನ್ನು ಕೂಡಿಸಿ ಪಾಠ ಹೇಳ್ತಾ ಇರುವಂಥದ್ದು ಮಕ್ಕಳ ಜೀವದ ಜೊತೆಗೆ ಸರ್ಕಾರ ಚೆಲ್ಲಾಟವಾಡ್ತಾ ಇದೆ ಎನ್ನುವಂಥ ಗಂಭೀರ ಆರೋಪವನ್ನು ವೀರೇಶ್ ಅವರು, ಸ್ಥಳೀಯ ವೀರೇಶ್ ಅವರು ಕೂಡ ಮಾಡ್ತಾರೆ. ಯಾಕೆ ಅಂದರೆ ಜೀವ ಕೈಯಲ್ಲೇ ಹಿಡಿದುಕೊಂಡು ಮಕ್ಕಳು ಓದಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಆ ಒಂದು RCCಯಿಂದ ಮೇಲ್ಭಾಗದಿಂದ ಪದೇ ಪದೇ ಒಂದು ಹಕ್ಕಳಿಕೆ ಅನ್ನುವಂಥದ್ದು ಆ ಒಂದು ಬಿಲ್ಡಿಂಗ್ನಲ್ಲಿ ಹಾಕಿರ್ತಕ್ಕಂಥ ಕಬ್ಬಿಣದ ಸಮೇತವಾಗಿ ಪದೇ ಪದೇ ಬೀಳ್ತಾ ಇರೋದ್ರಿಂದ ಮಕ್ಕಳು ಇವತ್ತು ಇಲ್ಲಿ ಕೂತ್ರೆ ನಾಳೆ ಮತ್ತೊಂದು ಕಡೆ ಕೂತ್ಕೋತಾ ಇದ್ದಾರೆ, ಮತ್ತೊಂದು ದಿವಸ ಹೊರಗಡೆ ಕೂತ್ಕೊಂಡು ಮರದ ಕೆಳಗೆ ಪಾಠ ಮಾಡ್ತಾ ಇದ್ದಾರೆ. ಸುತ್ತಮುತ್ತ ಎಲ್ಲ ಗಲೀಜಾಗಿದೆ, ಅಲ್ಲೆಲ್ಲ ಅಶಿಸ್ತಿದೆ, ಒಂದು ಶುಚಿ ಇಲ್ಲ, ಶಿಸ್ತು ಇಲ್ಲ. ಹೀಗಾಗಿ ನೂತನ ಒಂದು ಶಾಲೆ ಕಟ್ಟಡ ನಿರ್ಮಿಸಿಕೊಡಬೇಕು ಅನ್ನುವಂಥ ಆಗ್ರಹವನ್ನು ವೀರೇಶ್ ಅವರು ಮಾಡ್ತಾರೆ. ಶಾಲೆಯಲ್ಲಿ ಅರ್ಧಕ್ಕೆ ನಿಂತ ಕಟ್ಟಡವಿದೆ. ಆವರಣದಲ್ಲಿ ಟೈಲ್ಸ್ ಹಾಕುವ ಕಾರ್ಯ ಪ್ರಾರಂಭವಾಗಲಿದೆ. ಇವುಗಳಿಂದ ಶಾಲೆಯಲ್ಲಿನ ಮಕ್ಕಳಿಗೆ ಯಾವುದೇ ಉಪಯೋಗವಿಲ್ಲ. ಸರ್ಕಾರದ ಬೊಕ್ಕಸಕ್ಕೂ ನಷ್ಟವಾಗುತ್ತದೆ. ಮೊದಲು ಮಕ್ಕಳಿಗೆ ಕೂಡಲು ಮತ್ತು ಪಾಠ ಕೇಳಲು ನೂತನ ಕೋಣೆಗಳನ್ನು ನಿರ್ಮಿಸಬೇಕು. ಶಾಲೆಯಲ್ಲಿ ಉಪಯೋಗಕ್ಕೆ ಬಾರದ ಕಲ್ಲು, ಮಣ್ಣು ಹಾಗೂ ಚಿಕ್ಕ ಚಿಕ್ಕ ಗಿಡಗಳಿವೆ. ಇವುಗಳನ್ನು ತೆರವುಗೊಳಿಸಿ ಮಕ್ಕಳಿಗೆ ಆಟವಾಡಲು ಗ್ರೌಂಡ್ ಮಾಡಬೇಕು ಎಂದು ಹೇಳಿದರು. ಶಾಲೆಯ ದುಸ್ಥಿತಿಯ ಬಗ್ಗೆ ಈ ಮೊದಲು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಶಾಲೆಯ ದುಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಲಾಗುವುದು ಎಂದು ವೀರೇಶ್ ಚೌಹಾಣ್ ಹೇಳುತ್ತಾರೆ. ಭದ್ರಾಪುರ ಶಾಲೆಯ ಸ್ಥಿತಿಗತಿ ಕುರಿತು ಶಾಸಕರ ಗಮನಕ್ಕೆ ತರಲಾಗಿದೆ. ರಿಪೇರಿ ಹಾಗೂ ಇನ್ನಿತರ ಕೆಲಸಕ್ಕಾಗಿ ಟೆಂಡರ್ ಕೆಲಸ ಮುಗಿದಿದೆ. ಕೂಡಲೇ ನಮ್ಮ ಅಧಿಕಾರಿಗಳನ್ನು ಶಾಲೆಗೆ ಕಳುಹಿಸಿ ಅಲ್ಲಿನ ಒಂದು ಸ್ಥಿತಿಯ ಬಗ್ಗೆ ಮಾಹಿತಿ ಪಡೀತೇನೆ. ಗ್ರಾಮ ಗ್ರಂಥಾಲಯವನ್ನು ಬೇರೆ ಕಡೆಗೆ ಸ್ಥಳಾಂತರಿಸುವಂತೆ ತಾಲೂಕಾ ಪಂಚಾಯತ್ EO ಜೊತೆ ಸಮಾಲೋಚನೆ ನಡೆಸ್ತೇನೆ ಎಂದು BEO Venkatesh Gudal ಅವರು ಸುದ್ದಿ ಸಮಯಕ್ಕೆ ತಿಳಿಸಿದ್ದಾರೆ.
ಮಾಡಿ ಇಂಥನ ಡೆಮಾಲಿಷ್ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಆದೇಶ ಮಾಡಿದ್ರಲ್ಲ, ಮಾಡಿ ಮತ್ತೆ ಮ್ಯಾಲೆ ಬಿಲ್ಡಿಂಗ್ ಇದು ಮಾಡಿದ್ರು ಚೆನ್ನಾಗಿದೆ.
ಹಾ, ಇದು ಫುಲ್ ಡೆಮೋಲಿಷ್ ಮಾಡ್ಲಿಕ್ಕೆ ಹೇಳ್ಬೇಕಾಗತ್ತೆ.
ಪೇಪರ್ ಎಲ್ಲ ಹಾಕಿ ಎಲ್ಲ ಮಾಡಿದ್ರು ಈ ಕೆಲಸನೇ ಗೌರ್ಮೆಂಟ್ ಮಾಡಲ್ಲ.
ಹಾ, ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಅಪ್ರೋಚ್ ಮಾಡ್ತಾ ಇಲ್ರಿ.
ಹಾ.
ಡಿಪಾರ್ಟ್ಮೆಂಟ್ ಅವರು ಅಪ್ರೋಚ್ ಮಾಡಿದ್ರೆ ಎಲ್ಲ ಆಗತ್ತೆ.
ಹಾ.
ಆಗಿಲ್ಲ. ಇವಾಗ ಸದ್ಯಕ್ಕೆ ಸ್ಕೂಲ್ ಕಟ್ಟಡ ತುಂಬಾ ನೆಸೆಸರಿ ಇದೆ. ಮಕ್ಕಳೆಲ್ಲ ಹೊರಗಡೆ ಕೂತ್ಕೊಂಡು ಸ್ಟಡಿ ಓದ್ತಾ ಇದ್ದಾರೆ. ಅದನ್ನ ನೋಡಿ ನಾವು ಮತ್ತೆ BO ಅವ್ರಿಗೆ ಮಾತಾಡಿದ್ವಿ. BO ಅವರು ಮತ್ತೆ ಏನು ಬರ್ತೀವಿ, ನೋಡ್ತೀವಿ ಅಂತ ಹಾಗೇನು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅರ್ಜೆಂಟ್ಲಿ ಇವಾಗ ಸ್ಕೂಲ್ ಕಟ್ಟಡ ನೆಸಸರಿ ಇದೆ, ಅದು ಆಗ್ಬೇಕು. ಮತ್ತೆ ಒಂದು ಗ್ರಾಮ ಗ್ರಂಥಾಲಯ ಅಂತೇಳಿ ಇವರು ಗ್ರಾಮ ಪಂಚಾಯತ್ ಅವರು ಇಲ್ಲಿ ಸ್ಕೂಲಲ್ಲಿ ಇಟ್ಟಿದ್ದಾರೆ. ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಇಲ್ಲಿ ಕ್ಲಾಸ್ ರೂಮ್ ಇಲ್ಲ, ಬಟ್ ಇವರು ಗ್ರಂಥಾಲಯ ಒಳಗಡೆ ಶಿಫ್ಟ್ ಮಾಡಿದ್ದಾರೆ. ಅದು ಇಮಿಡಿಯೇಟ್ಲಿ ಗ್ರಾಮ ಪಂಚಾಯತ್ ಅವರು ಅದನ್ನು ಬೇರೆ ಕಡೆ ರಿಲೊಕೇಟ್ ಮಾಡಬೇಕು. ಮತ್ತೆ ಇಲ್ಲಿ ಸ್ಕೂಲ್ ಕಟ್ಟಡ ಡೆಮೊಲಿಷನ್, ಹಳೆ ಸ್ಕೂಲ್ ಕಟ್ಟಡ ಡೆಮೊಲಿಷನ್ ಆಗ್ಬೇಕು, ಮತ್ತೆ ಹೊಸದನ್ನು ಮಾಡ್ಬೇಕಂತೇಳಿ ಎಲ್ಲ ಶಾಸಕರಿಗೆ ಮತ್ತೆ ನಮ್ಮ ಶಾಸಕರಿಗೆ ಮತ್ತೆ ನಮ್ಮ BO ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿ ನಮ್ಮ HM ಅವರಿಗೂ ಹೇಳಿದ್ದೀವಿ. ಅವರ ಅಪ್ಲಿಕೇಶನ್ ಮತ್ತೆ ಅಪ್ರೋಚ್ ಮಾಡಿ, ಬೇಗ ಅದು ಅಪ್ರೋಚ್ ಮಾಡಿ ನಾವು ಅದಕ್ಕೆ ಪ್ರಯತ್ನ, ನಾವು ಕೂಡ ಪ್ರಯತ್ನ ಮಾಡ್ತೀವಿ, ಮಾಡ್ಲಿಕ್ಕೆ ಆಗ್ಬೇಕಂತೇಳಿ ಒಂದು ವಿನಂತಿಸ್ತೇನೆ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದ ಡಾಕ್ಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.